ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಇಡೀ ಬ್ರಹ್ಮಾಂಡದಲ್ಲೇ ಒಂದಲ್ಲ ಒಂದು ರೀತಿಯಲ್ಲಿ ಒಂದೇ ಒಂದು ದೈವವನ್ನು ಪೂಜೆ ಮಾಡ್ತಾರೆ ಅಂದರೆ ಅದು ಗಣಪತಿ. ಆ ಮಹಾಗಣಪತಿಯ ಒಂದು ವಿಶೇಷ ಅದ್ಭುತ ಶಕ್ತಿ ಹೆಂಗಿದೆ ಅಂದರೆ, ಪ್ರತಿಯೊಬ್ಬರೂ ಕೂಡ ಗಣೇಶನನ್ನು ಅತಿ ಅದ್ಭುತವಾಗಿರ್ತಕ್ಕಂಥ ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಪೂಜೆಯನ್ನು ಮಾಡ್ತಾ ಆ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾರೆ. ಅಂತಹ ಶಕ್ತಿ ಇರ್ತಕ್ಕಂಥ ಗಣಪತಿಯನ್ನು ಒಲಿಸ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅನುಕೂಲ ಆಗುತ್ತೆ. ನಾವು ಪ್ರಪ್ರಥಮವಾಗಿ ಈ ಒಂದು ಗಣೇಶನನ್ನು ಒಂದೇ ಒಂದು ಮಂತ್ರದಿಂದ ಆ ಗಣಪತಿಯ ಸಂಪೂರ್ಣ ಅನುಗ್ರಹವನ್ನು ಪಡ್ಕೊಂಡ್ವಿ. ಈ ಒಂದು ಮಂತ್ರ ಸರ್ವ ಕಾರ್ಯಗಳಲ್ಲೂ ಕೂಡ ಸಿದ್ಧಿಯನ್ನು ಕೊಡುವಂಥದ್ದು, ಸರ್ವ ಕಾರ್ಯಗಳನ್ನು ಕೂಡ ಸುಸುಲಭವಾಗಿ ನಿಮಗೆ ಅನುಕೂಲ ಮಾಡಿಕೊಡುವಂತಹ ಮಂತ್ರ. ಈ ಗಣೇಶನ ಮಂತ್ರ ಎಷ್ಟು ಶಕ್ತಿ ಇದೆ ಇದರಲ್ಲಿ ಅಂತ ಹೇಳಿದ್ರೆ, ಎಂತಹ ಒಂದು ಭಯ ಇದ್ದರೂ ಕೂಡ ಆ ಭಯ ಹೋಗಿ ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಮಾಡಿಕೊಡುತ್ತೆ. ಕನಸಲ್ಲಿ ಬಂದು ಮಹಾಗಣಪತಿ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡುವಂತಹ ವಿಶೇಷ ಒಂದು ಗಣೇಶನ ಒಂದು ತಾಂತ್ರಿಕ ಪೂಜೆ ನಿಮಗೆ ಅನುಕೂಲ ಆಗುತ್ತೆ. ಅದು ಯಾವ ರೀತಿಯಲ್ಲಿ ಮಾಡಬೇಕು, ಅದು ಎಷ್ಟು ಅದ್ಭುತವಾಗಿದೆ ಅಂತಕ್ಕಂಥ ವಿಚಾರ ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಮಹಾಗಣಪತಿಯನ್ನು ಸಂಕಷ್ಟಹರ ಗಣಪತಿ ವ್ರತ ಇಟ್ಕೊಂಡು ಪ್ರತಿ ತಿಂಗಳಲ್ಲೂ ಕೂಡ ಮಾಡ್ಕೊಂಬರ್ತಾರೆ. ಮಂಗಳವಾರ ದಿನ ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿ ಬಂದಾಗ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಉಪವಾಸಗಳನ್ನ ಮಾಡಿಕೊಂಡು ಗಣೇಶನ ಆರಾಧನೆಯನ್ನು ಮಾಡಿ ಕೊನೆಗೆ ರಾತ್ರಿಗೆ ಚಂದ್ರನ ನೋಡಿ ಅರ್ಘ್ಯವನ್ನು ಬಿಟ್ಟು ಊಟ ಮಾಡ್ತಾರೆ. ಇದೆಲ್ಲ ಗಣೇಶನ ವ್ರತ ಮಾಡುವಂಥ ವಿಧಾನ. ಇದಕ್ಕಿಂತ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತಕ್ಕಂಥ ಒಂದು ವಿಶೇಷ ಒಂದು ತಾಂತ್ರಿಕ ಒಂದು ಪೂಜೆಯನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಅದನ್ನು ಮಾಡಿದ್ರೆ ನಿಮ್ಮ ಕನಸಿನಲ್ಲಿ ಮಹಾಗಣಪತಿ ಸ್ವತಃ ಬಂದು ನಿಮಗೆ ಆಶೀರ್ವಾದ ಮಾಡಿ ಅವತ್ತಿನ ದಿವಸದಿಂದ ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಒಂದು ಶಕ್ತಿ ಅದರಲ್ಲಿದೆ. ಇದನ್ನು ಕಡು ಬಡವರಿಂದ ಹಿಡಿದು ದೊಡ್ಡ ಸಾಹುಕಾರ ತನಕ ಯಾರು ಬೇಕಾದರೂ, ಇದರಲ್ಲಿ ಜಾತಿ ಮತ ಭೇದ ಏನೂ ಇಲ್ಲ. ಈ ಒಂದು ಪರಿಹಾರವನ್ನು ನಾನು ಮುಸ್ಲಿಂ ನಮ್ಮ ಭಕ್ತಾದಿಗಳಿಗೂ ಕೂಡ ಇದನ್ನು ಕೊಟ್ಟಿದ್ದೀನಿ, ಅವರು ಕೂಡ ಮಾಡ್ತಾ ಇದ್ದಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗಣೇಶನ ಪೂಜೆ ಇದು. ಒಂದೇ ಒಂದು ಮಂತ್ರ ಜೀವನವನ್ನು ಪಾವನವಾಗಿ ಮಾಡುತ್ತೆ. ಅಂತಹ ಒಂದು ಮಹಾಗಣಪತಿಯ ಮಂತ್ರವನ್ನು ಇಟ್ಕೊಂಡು ತಾಂತ್ರಿಕ ವಿಧಾನದಲ್ಲಿ ಈ ಒಂದು ಪೂಜೆಯನ್ನು ಮಾಡಬೇಕು. ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಅಮಾವಾಸ್ಯೆ ದಿನ ಈ ಹುತ್ತದ ಮಣ್ಣನ್ನು ಮನೆಗೆ ತೊಗೊಂಬರಬೇಕು. ಹುತ್ತದ ಮಣ್ಣನ್ನು ಮನೆಗೆ ತೊಗೊಂಬಂದು ಅದಕ್ಕೆ ಸ್ವಲ್ಪ ಗೋಮೂತ್ರವನ್ನು ಬೆರೆಸಿ ಅದನ್ನು ಗಣೇಶನ ಆಕೃತಿ ಒಂದು ಮಾಡುವಂಥದ್ದು. ನಿಮಗೆ ಅದು ಬರಲಿಲ್ಲ ಅಂದರೆ ಒಂದು ಗೋಪುರದ ಥರ ಲಿಂಗಾಕಾರದಲ್ಲಿ ಅದನ್ನು ಮಾಡಬೇಕು. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದನ್ನು ಒಂದು ಪೂಜೆಯನ್ನು ಮಾಡಿ ಅದನ್ನೇನು ಮಾಡಬೇಕು ಅಂದರೆ ಒಂದು ಬಿಳಿಯ ಬಟ್ಟೆಯಲ್ಲಿ ಅದನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಟಿಬಿಟ್ಟು ಅದನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅಕ್ಕಿ ಮೇಲೆ ಇಡಬೇಕು. ಅಕ್ಕಪಕ್ಕ ದೀಪಗಳನ್ನ ಇಡಬೇಕು. ದೀಪಗಳನ್ನ ಇಟ್ಟು ಚೆನ್ನಾಗಿ ನಾನು ಹೇಳೋದನ್ನು ಕೇಳ್ಕೊಳ್ಳಿ, ಅದೇ ಥರನೇ ನೀವು ಮಾಡಬೇಕಾಗತ್ತೆ. ದೀಪಗಳನ್ನಿಟ್ಟು ಆ ಗಂಟಿಗೆ ಕೆಂಪು ಅಕ್ಷತೆ, ಕೆಂಪು ಹೂವು, ನಾವು ಕೆಂಪು ವಸ್ತ್ರವನ್ನು ಧರಿಸಿರಬೇಕು, ಶುದ್ಧವಾಗಿರಬೇಕು, ಒಂದು ಮಣೆ ಮೇಲೆ ಕೂತ್ಕೋಬೇಕು, ನಮ್ಮ ಕೈಗೆ ಒಂದು ಕೆಂಪು ದಾರವನ್ನು ಕಟ್ಕೋಬೇಕು. ಕಟ್ಕೊಂಡು ಈ ಗಣೇಶನಿಗೆ ಕೆಂಪು ಅಕ್ಷತೆ, ಕೆಂಪು ಹೂವು, ಧೂಪ, ದೀಪ, ನೈವೇದ್ಯ ಏನು ಬೇಕಾದ್ರೂ ನಿಮ್ಮ ಯಥಾಶಕ್ತಿ ಏನು ಬೇಕಾದ್ರೂ ಮಾಡ್ಬೋದು. ಒಂದು 4 ಕಡಲೆಕಾಳು ಇಟ್ಟರೂ ನಡೆಯುತ್ತೆ. ಮಾಡಿ ಒಂದಷ್ಟು ಎಲೆ ಅಡಿಕೆ, ತಾಂಬೂಲ, ಹಣ್ಣುಗಳು ಕೊಟ್ಟು ಒಂದು ಮಂಗಳಾರತಿಯನ್ನು ಮಾಡಿ ಆ ಗಣೇಶನ ಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೋಬೇಕು. ನಿಮಗೆ ಒಂದು ಸಂಕಲ್ಪವನ್ನು ಮಾಡ್ಕೋಬೇಕು. ನೋಡಪ್ಪ, ತಾಂತ್ರಿಕ ವಿಧಾನದಲ್ಲಿ ಈ ಒಂದು ಗಣೇಶನ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈ ಪೂಜೆಯನ್ನು ನೀನು ಸ್ವೀಕಾರ ಮಾಡಿಕೊಂಡು ನನಗೆ ಇಂಥದ್ದನ್ನು ಕೊಡು. ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದು. ಈಗ ಗಂಡ ಮನೆ ಬಿಟ್ಟು ಹೋಗಿರ್ತಾರೆ, ವಾಪಸ್ ಬರಲಿ. ಮಕ್ಕಳು ಹೋಗಿರ್ತಾರೆ, ವಾಪಸ್ ಬರಲಿ. ಇಲ್ಲ ಗಂಡ ಹೆಂಡತಿ ಚೆನ್ನಾಗಿರಲಿ, ವಿದ್ಯಾಭ್ಯಾಸ ಆಗಲಿ, ಬೇಕಾದಷ್ಟು ಇರುತ್ತೆ. ಕೋರ್ಟು ಕಚೇರಿಗಳಲ್ಲಿ ಚೆನ್ನಾಗಿ ಅನುಕೂಲ ಆಗಲಿ. ಇಂಥದ್ದಕ್ಕೆ ನೀವು ಬಲಗೈಯಲ್ಲಿ ಒಂದು ಕೆಂಪು ಅಕ್ಷತೆಯನ್ನು ಇಟ್ಕೊಂಡು ಆ ಜಪವನ್ನು ಶುರು ಮಾಡಬೇಕು. ಸೊ ನಾನು ಹೇಳಿರುವ ಸಂಖ್ಯೆಯಲ್ಲಿ ಆ ಜಪ ಮುಗಿದ ಮೇಲೆ ಈ ಕೆಂಪು ಅಕ್ಷತೆಯನ್ನು ಆ ಗಂಟನ್ನು ಬಿಚ್ಚಿ ಅದರೊಳಗಡೆ ಹಾಕಿ ಮತ್ತೆ ಗಂಟನ್ನು ಹಾಕಿ ಕಟ್ಟಿ ಒಂದು ಮಂಗಳಾರತಿಯನ್ನು ಮಾಡಿ ಆ ಗಂಟನ್ನು ತೆಗೆದು ಹುಷಾರಾಗಿ ತೆಗೆದಿಟ್ಕೊಳ್ಳೋದು. ಇದೇ ಥರ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮತ್ತು ಈ ಹೇಗಿದ್ರು ಭಾದ್ರಪದ ಮಾಸದಲ್ಲಿ ಚೌತಿ ದಿನ ಮಹಾಗಣಪತಿ ಅಂತ ಇರ್ತೀವಿ. ಆ ಗಣಪತಿಯ ಮೂರ್ತಿ ಏನಾದರೂ ನೀವು ಇಡೋ ಪದ್ಧತಿ ಇದ್ದರೆ, ಇಡದೇ ಇರೋರು ಬೇಡ, ಇಡೋ ಪದ್ಧತಿ ಇದ್ದರೆ ಆ ಗಂಟನ್ನು ಆ ಮೂರ್ತಿಯ ಕೆಳಗಡೆ ಇಟ್ಟು ಆ ಮೂರ್ತಿಗೆ ಹೇಗೆ ನೀವು ಪೂಜೆ ಮಾಡ್ತೀರೋ ಈ ಗಂಟಿಗೂ ಕೂಡ ಅದೇ ಥರ ಪೂಜೆ ಮಾಡಿ ಮತ್ತೆ ಎತ್ತಿಡಬೇಕು. ಅದೇ ಥರದಲ್ಲಿ ನೀವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಪೂಜೆಯನ್ನು ಮಾಡ್ತಾ ಬಂದು 21 ಸರಿ ಅಂತ ಹೇಳಿದರೆ ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಒಂದು ತಿಂಗಳಲ್ಲಿ ಬರುತ್ತೆ. ಅದೇ ಥರ 21 ಅಂದರೆ 42 ಸರಿ ಇದು ಪೂಜೆ ಆಗುತ್ತೆ. ಆ ಪೂಜೆಯನ್ನು ಮಾಡಿ ಕರೆಕ್ಟಾಗಿ 21 ಸರಿ ಪೂಜೆಯನ್ನು ಮಾಡಿ, ಆ ಒಂದು ಪೂಜೆಯನ್ನು ಮಾಡಿದ ಆದಮೇಲೆ ಈ ಗಂಟನ್ನು ತಗೊಂಡು ನೀವು ಹರಿವ ನೀರಲ್ಲಿ ಕಡೆಗೆ ಹೋಗಬೇಕು. ಹರಿವ ನೀರು ಕಡೆಗೆ ಹೋಗ್ಬಿಟ್ಟು ಅಲ್ಲಿ ಒಳಗಡೆ ಇರ್ತಕ್ಕಂಥ ಆ ಮಣ್ಣಿನ ಗಣಪತಿಯನ್ನು ನೀರಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಈ ಒಂದು ಬ್ಲೌಸ್ ಪೀಸ್ ಏನಿದೆ ಇದನ್ನು ನೀವು ಹುಷಾರಾಗಿ ಮನೆಗೆ ತೊಗೊಂಬಂದು ಲಕ್ಷ್ಮಿಯ ಸ್ಥಾನದಲ್ಲಿಟ್ಟು ಪೂಜೆಯನ್ನು ಮಾಡಬೇಕು. ಕೊನೆಗೆ ಆ ಒಂದು ಏನಾದರೂ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆದಾಗ ಹೋಮ ನಡೆಯುತ್ತಲ್ಲ, ಆ ಹೋಮದಲ್ಲಿ ಪೂರ್ಣಾಹುತಿಲಿ ಈ ಒಂದು ವಸ್ತ್ರವನ್ನು ಹಾಕುವಂಥದ್ದು, ಅಥವಾ ಯಾವುದಾದ್ರು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಹೋಮ ನಡೀತಾ ಇದ್ದರೆ ಈ ವಸ್ತ್ರವನ್ನು ಹಾಕ್ಬೋದು. ಯಾರಿಗೂ ಇದನ್ನು ದಾನ ಮಾಡೋಂಗಿಲ್ಲ, ನೀವೇ ಉಟ್ಕೊಳ್ಳೋಂಗಿಲ್ಲ, ಅದೆಲ್ಲ ಇಲ್ಲ. ಈ ರೀತಿಯಲ್ಲಿ ಮಾಡ್ಕೊಂಬಂದರೆ 21 ಸರಿ ಮಾಡಿದಾಗ ನಿಮಗೆ ಮಹಾಗಣಪತಿ ಕನಸಿನಲ್ಲಿ ಬರ್ತಾನೆ, ನಿಮಗೆ ಕೇಳಿರ್ತಕ್ಕಂಥ ವರವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತಾನೆ. ಇದು ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ. ನೀವೆಲ್ಲ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಯಶಸ್ಸು, ಆರೋಗ್ಯ, ಅನುಕೂಲವನ್ನು ಆ ಮಹಾಗಣಪತಿ ಮಾಡ್ತಾನೆ. ನಮ್ಮ ಕನಸಿನಲ್ಲಿ ಆನೆಯ ರೂಪ, ಬಿಡೀ ಆನೆಯ ರೂಪದಲ್ಲಿ ಬಂದು ಗಣಪತಿ ಅನುಗ್ರಹ ಮಾಡಿದ್ದಿದೆ. ಅದೇ ರೀತಿಯಲ್ಲಿ ನೀವು ಕೂಡ ಮಾಡ್ಕೊಳ್ಳಿ. ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ರೂಪದಲ್ಲಿ ಬಂದು ನಿಮಗೂ ಕೂಡ ಒಂದು ಗಣಪತಿ ವರವನ್ನು ಕೊಡ್ತಾನೆ ಎಂಬುದಕ್ಕೆ ವಿಶೇಷವಾಗಿರ್ತಕ್ಕಂಥ ಈ ಒಂದು ವ್ರತ, ತಾಂತ್ರಿಕ ವಿಧಾನದಲ್ಲಿ ಮಾಡುವಂಥ ಈ ಒಂದು ವ್ರತ ಪೂಜೆ, ಹೇಳುವಂಥ ಮಂತ್ರ, ಇದೆಲ್ಲವೂ ಕೂಡ ಆ ಗಣಪತಿಗೆ ಸಮರ್ಪಣೆ ಆಗುತ್ತೆ. ಗಣಪತಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡ್ತಾನೆ. ನಮಸ್ಕಾರ.